ಗೃಹಲಕ್ಷ್ಮಿಯರ ಖಾತೆಗೆ ಪ್ರತಿ ತಿಂಗಳು ಕೂಡ 8500 ರೂಪಾಯಿ ಅನ್ನುವಂಥದ್ದು ಸಿಗ್ತಾ ಇದೆ ಅಂತೆ. ಇವಾಗಲೇ ಜನರು ಕ್ಯೂ ನಿಂತ್ಬಿಟ್ಟು ಅಂಚೆ ಇಲಾಖೆಯ ಮುಂದೆ ಇವಾಗ ಕಾರ್ಡ್ಗಳನ್ನ ಮಾಡಿಸ್ತಾ ಇದ್ದಾರೆ. ನೀವು ಕೂಡ ಈ ಒಂದು ಕಾರ್ಡ್ಗಳನ್ನ ಮಾಡಿಸೋ ಮುಖಾಂತರ ನೀವು ಕೂಡ ಈ ಒಂದು 8500 ರೂಪಾಯಿಯನ್ನು ಸರ್ಕಾರದ ಯೋಜನೆ ಮುಖಾಂತರ ಪಡೆದುಕೊಳ್ಳಬಹುದಾಗಿದೆ. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಈ ಯೋಜನೆ ಮುಖಾಂತರ ಯಾವ ರೀತಿ ನಮಗೆ 8500 ರೂಪಾಯಿ ಸಿಗ್ತಾ ಇದೆ? ಇವಾಗಲೇ ಪೋಸ್ಟ್ ಆಫೀಸ್ ಮುಂದೆ ಜನರು ಕ್ಯೂ ಅನ್ನೋದು ನಿಂತಿದೆ. ನೀವು ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಬೋದಾ ಅಥವಾ ಮಾಡಿಸಬಾರ್ದಾ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಎಸ್, ಹೌದು ಫ್ರೆಂಡ್ಸ್, ಇವಾಗ ಸಾಕಷ್ಟು ದಿನಗಳಿಂದ ಪೋಸ್ಟ್ ಆಫೀಸ್ ಮುಂದೆ ಸಾಕಷ್ಟು ಜನರು ಕ್ಯೂ ನಿಂತುಬಿಟ್ಟು ಕಾರ್ಡ್ಗಳನ್ನ ಮಾಡಿಸಲು ಮುಂದಾಗಿದ್ದಾರೆ. ಏಕೆಂತಂದರೆ ಕಾಂಗ್ರೆಸ್ ಸರ್ಕಾರವು ನೀಡಿರುವಂತಹ ಮಹಾಲಕ್ಷ್ಮಿ ಯೋಜನೆಯ ಗ್ಯಾರಂಟಿಯ 8500 ರೂಪಾಯಿ ಅನ್ನುವಂಥದ್ದು ಪಡಿಬೇಕಾದರೆ ಈ ಒಂದು ಕಾರ್ಡನ್ನು ಮಾಡಿಸಬೇಕು ಅಂತ ಒಂದು ಸುದ್ದಿ ಅನ್ನುವಂಥದ್ದು ಹರಡಿತ್ತು. ಹಾಗಾಗಿ ಸಾಕಷ್ಟು ಜನರು ಇವಾಗಲೇ ಕಾರ್ಡ್ಗಳನ್ನ ಮಾಡಿಸಬೇಕು ಅಂತ ತಮ್ಮ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ಅನ್ನು ನಿಲ್ತಾ ಇದ್ದಾರೆ. ಹಾಗಾದರೆ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾ ಅಥವಾ ನೀವು ಕೂಡ ಈ ಪೋಸ್ಟ್ ಆಫೀಸ್ಗೆ ಭೇಟಿ ಕೊಟ್ಬಿಟ್ಟು ಕಾರ್ಡ್ಗಳನ್ನ ಮಾಡಿಸ್ಬೇಕಾ ಅಂತಂದರೆ, ಖಂಡಿತವಾಗ್ಲೂ ಯಾವುದೇ ಒಂದು ಸರ್ಕಾರವು ಮಾಹಿತಿ ಅನ್ನುವಂಥದ್ದು ನೀಡಿಲ್ಲ. ಇನ್ನೂ ಕೂಡ ಈ ಒಂದು ಯೋಜನೆ ಜಾರಿಗೆ ಬರಬೇಕಾಗುತ್ತೆ. ಅಂದರೆ ಕಾಂಗ್ರೆಸ್ ಪಕ್ಷವು ಬಹುಮತದಿಂದ ಆರಿಸಿ ಬಂದ ನಂತರ ಈ ಒಂದು ಮಹಾಲಕ್ಷ್ಮಿ ಯೋಜನೆಯು ಜಾರಿಗೊಳ್ಳುತ್ತೆ ಅಂತ ಸರ್ಕಾರ ತಿಳಿಸಿದೆ. ಆದರೆ ಯಾವುದೇ ರೀತಿ ಅರ್ಜಿಗಳನ್ನಂಥದ್ದು ಇನ್ನೂ ಕೂಡ ಎಲ್ಲಿಯೂ ಕೂಡ ಪ್ರಾರಂಭವಾಗಿಲ್ಲ. ಹಾಗಾಗಿ ಯಾರು ಕೂಡ ಈ ಒಂದು ಪೋಸ್ಟ್ ಆಫೀಸ್ ಮುಂದಾಗಿರ್ಬೋದು, ಇನ್ನು ಈ ಥರ ಯಾವುದೇ ಒಂದು ಆನ್ಲೈನ್ ಸೆಂಟ್ರಲ್ಲಿ ಈ ಒಂದು ಅರ್ಜಿಗಳನ್ನಂಥದ್ದು ಪ್ರಾರಂಭವಾಗಿರೋದಿಲ್ಲ. ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾವಾಗ ನಿಮಗೆ ಅಧಿಕೃತವಾದ ಒಂದು ಮಾಹಿತಿಯನ್ನು ಸರ್ಕಾರವೂ ಬಿಡುತ್ತೆ, ಅವಾಗ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಕಾರ್ಡ್ಗಳನ್ನ ಮಾಡಿಸ್ಬೋದಾಗಿದೆ. ಹಾಗಾಗಿ ಈ ಸುಳ್ಳು ಸುದ್ದಿಗಳನ್ನು ನಂಬೋದಕ್ಕೆ ಹೋಗಬೇಡಿ. ಅಧಿಕೃತವಾದ ಒಂದು ಮಾಹಿತಿಯನ್ನು ಸರ್ಕಾರವು ಬಿಡುತ್ತೆ. ಆವಾಗ ನಿಮಗೆ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಯಾವ ರೀತಿ ಅರ್ಜಿಯನ್ನು ಹಾಕಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಸಂಪೂರ್ಣ ಮಾಹಿತಿಯನ್ನು ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.